Akashvani Madikeri. ಯುವವಾಣಿ.
ಯುವವಾಣಿಯ ನಮ್ಮೆಲ್ಲ ಶ್ರೋತೃಗಳಿಗೆ ನಮಸ್ಕಾರ. ಇಂದಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ಕೇಳಿ ಕಾರ್ಯಕ್ರಮ ಮಾರ್ಗದರ್ಶಿ. ಪ್ರಿಯ ಶ್ರೋತೃಗಳೇ, ಈಗ ಕೇಳಿ ಯುವ ಜನತೆಗೆ ಶಿಕ್ಷಣ, ಉದ್ಯೋಗ, ಕೌಶಲ್ಯ ಅಭಿವೃದ್ಧಿ ಹಾಗೂ ವ್ಯಕ್ತಿತ್ವ ವಿಕಸನ ಕುರಿತ ಸರಣಿ ಕಾರ್ಯಕ್ರಮ ನಡೆಸಿಕೊಡುತ್ತಾರೆ R K Balachandra. ಕೇಳಿ ಮಾರ್ಗದರ್ಶಿ ಮಾರ್ಗದರ್ಶಿ ಮಾರ್ಗದರ್ಶಿ. ಇಂದಿನ ಮಾರ್ಗದರ್ಶಿಯಲ್ಲಿ ಕ್ರಿಮಿನಾಲಜಿ ಮತ್ತು ಲಾಯರ್ ಆಗೋದು ಹೇಗೆ ಈ ಬಗೆಗಿನ ಕೆಲವು ಮಾಹಿತಿಗಳನ್ನು ಪಡೆದುಕೊಳ್ಳಲಿದ್ದೀರಿ.
ಹಾಯ್, ಹಲೋ, ನಮಸ್ಕಾರ. ನಾನು R K Balachandra, ವ್ಯಕ್ತಿತ್ವ ವಿಕಸನ ತರಬೇತುದಾರ ಹಾಗೂ ಅಂಕಣಕಾರ. ಹೊಸ ಸಂಚಿಕೆಯೊಂದನ್ನ ಮಡಿಕೇರಿ ಆಕಾಶವಾಣಿ ನಿಮ್ಗೋಸ್ಕರ ಹೊತ್ತು ತರ್ತಾ ಇದೆ, ಬದುಕಿನ ಭರವಸೆಗೊಂದು ಮಾರ್ಗದರ್ಶಿ. ಪ್ರತಿ ವಾರ ನಿಮ್ ಜೊತೆಯಲ್ಲಿ ಉದ್ಯೋಗದ ತಯಾರಿ ಕುರಿತಂತೆ ಮಾತುಕತೆ, ಮಾನವೀಯ ಸಂಬಂಧಗಳ ಕುರಿತಾದ ಹರಟೆ, ಪ್ರಚಲಿತ ವಿಷಯಗಳನ್ನ ನಾನು ಹೊತ್ತು ತರ್ತಾ ಇದ್ದೇನೆ. ಇವತ್ತು ಚಿಟ್ಟೆ ಮರಿ ಮತ್ತು ಪರೋಪಕಾರಿ ಹುಡುಗನ ಕಥೆಯನ್ನ ಹೇಳ್ಕೊಂಡು ಕ್ರಿಮಿನಾಲಜಿ ಬಗ್ಗೆ ಮಾತಾಡ್ತೇನೆ. ಆ ಹುಡುಗ ತುಂಬಾ ಹೃದಯವಂತ, ಯಾರೇ ಕಷ್ಟದಲ್ಲಿದ್ರು ಸಹಾಯ ಮಾಡುವಂತ ಪರೋಪಕಾರಿ. ಅವನ ಮನೆ ಅಂಗಳದಲ್ಲಿದ್ದ ಹೂದೋಟದಲ್ಲಿ ಹೋದಾಗ ಅಲ್ಲೊಂದು ಪುಟ್ಟ ಚಿಟ್ಟೆ ಗೂಡನ್ನ ಕಂಡ. ರೇಷ್ಮೆ ಹುಳುಗಳು ಗೂಡಿಂದ ಚಿಟ್ಟೆಯಾಗುವ ಮುನ್ನ ಇಂತಹದೊಂದು ಗೂಡಿಂದ ಹೊರಬರಬೇಕು. ಆ ಚಿಟ್ಟೆಯ ಗೂಡನ್ನ ಕಂಡಂತ ಇವನು ಕೊಂಚ ತೆರೆದಿರೋದನ್ನ ನೋಡ್ದ. ತುಂಬಾ ಗಂಟೆ ಅಲ್ಲೇ ಕೂತ. ಪಾಪ ಆ ಚಿಟ್ಟೆ ಹುಳ ಆ ಗೂಡಿನಿಂದ ತನ್ನ ದೇಹವನ್ನು ಹೊರಗೆ ಹಾಕ್ಲಿಕ್ಕೆ ತುಂಬಾ ಕಷ್ಟಪಡ್ತಾ ಇತ್ತು. ಆ ಹುಡುಗ ಹಾಗೆ ನೋಡ್ತಾನೇ ಇದ್ದ. ಪಾಪ ಅವನಿಗೂ ಬೇಜಾರಾಯ್ತು. ಆ ಚಿಟ್ಟೆ ಹುಳ ಗೂಡಿನಿಂದ ಹೊರಬರಲು ಪ್ರಯತ್ನ ಪಡ್ತಾನೇ ಇತ್ತು. ಸಡನ್ ಆಗಿ ಹೊರಗೆ ಬರುವಂತ ಪ್ರಕ್ರಿಯೆ ನಿಲ್ಸ್ಬಿಡ್ತು. ಎಲ್ಲೋ ಗೂಡಿನ ಕವಚದಲ್ಲಿ ಹುಳ ಸಿಲುಕಿಕೊಂಡಿದೆ ಅಂತ ಅವನು ಭಾವಿಸ್ದ. ಚಿಟ್ಟೆ ಹುಳ ಅಲ್ಲಿ ನಿಶ್ಚಲವಾಗಿ ಕೂತ್ಕೊಂಡಿತ್ತು. ಆ ಪಾಪ ಪುಟ್ಟ ಚಿಟ್ಟೆಗೆ ಸಹಾಯ ಮಾಡೋಣ ಅಂತ ಯುವಕನಿಗನ್ನಿಸ್ತು. ಆತ ಮನೆ ಒಳಗಡೆ ಹೋದ, ಕತ್ರಿ ತಗೊಂಡ್ ಬಂದ, ಮೆಲ್ಲಗೆ ಗೂಡಿನ ಬದಿಗಳನ್ನ ಕತ್ತರಿಸಿ ಆ ಚಿಟ್ಟೆ ಮರಿ ಹೊರಬರ್ಲಿಕ್ಕೆ ದಾರಿ ಮಾಡ್ಕೊಟ್ಟ. ಎಂತ ಒಳ್ಳೆ ಕೆಲಸ ಮಾಡ್ದ ಅಲ್ವಾ? ನಂತರ ಚಿಟ್ಟೆ ಸುಲಭವಾಗಿ ಹೊರಗೆ ಬಂತು. ಅದು ಊದಿಕೊಂಡ ದೇಹ ಮತ್ತು ಸಣ್ಣ ಹಾಗೂ ಗಟ್ಟಿಯಾದ ರೆಕ್ಕೆಗಳನ್ನ ಹೊಂದಿತ್ತು. ಆ ಪುಟ್ಟ ಚಿಟ್ಟೆ ರೆಕ್ಕೆ ಬಿಚ್ಚಿ ಹಾರೋದನ್ನ ಕಣ್ತುಂಬ ನೋಡ್ಕೊಳ್ಳೋ ಸಲುವಾಗಿ ಆ ಹುಡುಗ ಅಲ್ಲೇ ಕೂತ್ಕೊಂಡ.
ಆದ್ರೆ ಎಷ್ಟೊತ್ತಾದ್ರೂ ಈ ಘಟನೆ ಜರುಗಲೇ ಇಲ್ಲ. ಆ ಚಿಟ್ಟೆಗೆ ತನ್ನ ಜೀವನವಿಡೀ ಹಾರೋದಕ್ಕಾಗ್ಲಿಲ್ಲ. ಯಾಕಂದ್ರೆ ದೊಡ್ಡ ದೇಹ ಮತ್ತು ಪುಟ್ಟ ರೆಕ್ಕೆಯಿಂದಾಗಿ ಹಾರದೆ ತೆವಳುತ್ತಾ ಅಲ್ಲೇ ಇರಬೇಕಾಗಿತ್ತು. ಆ ಹುಡುಗನ ಒಳ್ಳೆಯತನದ ಕುರಿತು ಈಗ ಮಾತನಾಡೋದು ಬೇಡ. ಯಾಕಂದ್ರೆ ಹುಳ ಒಂದು ಚಿಟ್ಟೆಯಾಗಿ ಹೊರಬರೋದಕ್ಕೆ ಕಷ್ಟಪಡಬೇಕು. ಕಷ್ಟಪಟ್ಟು ಹೊರಬರೋದು ಚಿಟ್ಟೆಯ ರೆಕ್ಕೆ ಬಲಿಷ್ಠಗೊಳ್ಳುವ ಒಂದು ಪ್ರಕ್ರಿಯೆ ಅಂತ ಈ ಹುಡುಗನಿಗೆ ಗೊತ್ತಿರ್ಲಿಲ್ಲ. ಆ ಚಿಟ್ಟೆಯು ತನ್ನ ಗೂಡಿನ ಸಣ್ಣ ಸಂದಿಯಲ್ಲೇ ಕಷ್ಟಪಟ್ಟು ಹೊರಗೆ ಬಂದರೆ ಮಾತ್ರ ಅದು ಎಲ್ಲ ಚಿಟ್ಟೆಗಳಂತೆ ಹಾರುವ ಚಿಟ್ಟೆ ಆಗ್ತಾ ಇತ್ತು. ಅದು ಗೂಡಿನೊಳಗಿಂದಲೇ ಹಾರಲು ಸಿದ್ಧವಾಗುವಂತೆ ಹೊರಗೆ ಬರ್ತಾ ಇತ್ತು. ಈ ಕಥೆಯಿಂದ ನಾವ್ ಏನ್ ಕಲಿಬಹುದು? ಜೀವನದಲ್ಲಿ ಪಡುವ ಕಷ್ಟಗಳೇ ನಮ್ಮ ಸಾಮರ್ಥ್ಯವನ್ನ ಹೆಚ್ಚಿಸ್ತವೆ. ಯಾವುದೇ ಕಷ್ಟ ಇಲ್ದೇನೆ ನಾವು ಬೆಳೀಲಿಕ್ಕೆ, ಇನ್ನಷ್ಟು ಸದೃಢರಾಗೋದಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಸದಾ ಸವಾಲುಗಳನ್ನ ಸ್ವೀಕರಿಸಬೇಕು, ಕಷ್ಟಪಟ್ಟು ಮೇಲ್ ಬರಬೇಕು. ಯಾಕೆ ಇದನ್ನ ಹೇಳಿದೆ ಅಂದ್ರೆ, ಈಗ ನಾನು ನಿಮ್ ಜೊತೆ ಹಂಚಿಕೊಳ್ಳುತ್ತಾ ಇರುವಂತ ವಿಷಯ ಲಾಯರ್ ಆಗೋದು ಹೇಗೆ, ಕ್ರಿಮಿನಾಲಜಿ ಕಲೀರಿ, ಕ್ರಿಮಿನಲ್ಗಳನ್ನ ಹಿಡೀರಿ ಅಂತ ಹೇಳೋ ವಿಷಯ ಕುರಿತಂತೆ. ಇದಕ್ಕೂ ಕೂಡ ಸಾಕಷ್ಟು ಶ್ರಮ ನಾವು ಪಡಬೇಕಾಗತ್ತೆ. ಈಗ ಮೊದಲನೇದಾಗಿ ಕ್ರಿಮಿನಾಲಜಿ ಕುರಿತಂತೆ ನೋಡೋಣ. ಭಾರತ ಸೇರಿದಂತೆ ಜಗತ್ತಿನಾದ್ಯಂತ ಅಪರಾಧಗಳು ದಿನೇ ದಿನೇ ಹೆಚ್ಚಾಗ್ತಾ ಇವೆ. ಇದರಿಂದ ಕ್ರಿಮಿನಾಲಜಿ ಓದಿರುವವರಿಗೆ ಬೇಡಿಕೆನೂ ಹೆಚ್ಚಾಗ್ತಾ ಇದೆ, ಸಹಜ ಅದು. ಕ್ರಿಮಿನಾಲಜಿ ಕ್ಷೇತ್ರವು ಸವಾಲಿನಿಂದ ಕೂಡಿದ್ದು ಆಸಕ್ತಿದಾಯಕ ಉದ್ಯೋಗವೂ ಹೌದು. ಕ್ರಿಮಿನಾಲಜಿ ಎನ್ನುವುದು ವಿಜ್ಞಾನದ ಒಂದು ಶಾಖೆಯಾಗಿದ್ದು ಅಪರಾಧಗಳ ಪತ್ತೆ ಮತ್ತು ಅಪರಾಧಗಳ ತಡೆಗಟ್ಟುವಿಕೆಯಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸ್ತದೆ. ನಿಮ್ಗೆ ಫಾರೆನ್ಸಿಕ್ ಸೈನ್ಸ್ ಗೊತ್ತಿರಬಹುದು, ಇದು ಕ್ರಿಮಿನಾಲಜಿಯ ಒಂದು ಭಾಗ ಅಷ್ಟೇ. S L C P U C ಬಳಿಕ ಮುಂದೇನು ಅಂತ ಕೋರ್ಸ್ಗಳ ಹುಡುಕಾಟದಲ್ಲಿರುವವರಿಗೆ ಕ್ರಿಮಿನಾಲಜಿ ಅತ್ಯುತ್ತಮ ಆಯ್ಕೆ ಆಗಬಲ್ಲದು. ಕ್ರಿಮಿನಾಲಜಿ ಎನ್ನುವುದು ಸಾಕ್ಷ್ಯಾಧಾರಗಳ ವಿಜ್ಞಾನ. ಅಪರಾಧ ನಡೆದ ಸ್ಥಳದಲ್ಲಿ ದೊರಕುವ ರಕ್ತ, ಕೂದಲು, ಎಂಜಲು, ದೇಹದ ದ್ರವಗಳು, ಫಿಂಗರ್ ಪ್ರಿಂಟ್, ಕೆಮಿಸ್ಟ್ರಿ, ವಂಶವಾಹಿನಿ ಗುರುತುಗಳು ಇತ್ಯಾದಿಗಳನ್ನು ವಿಶ್ಲೇಷಣೆ ಮಾಡಿ ಅಪರಾಧಿಗಳನ್ನ ಪತ್ತೆ ಹಚ್ಚಲಾಗ್ತದೆ. ಕ್ರಿಮಿನಾಲಜಿ ಎನ್ನುವುದು ವೈಯಕ್ತಿಕ ಅಥವಾ ಸಾಮಾಜಿಕ ಅಪರಾಧದ ಅಧ್ಯಯನವಾಗಿದೆ. ಪ್ರಕರಣವೊಂದರ ಹಿನ್ನೆಲೆ, ಅಪರಾಧಕ್ಕೆ ಕಾರಣ, ಅಪರಾಧದ ಅಂಕಿಅಂಶಗಳು, ಅಪರಾಧಗಳ ತಡೆ, ಅಪರಾಧಗಳ ವರ್ತನೆ ಇತ್ಯಾದಿಗಳನ್ನ ಕ್ರಿಮಿನಾಲಜಿ ಅಧ್ಯಯನ ಮಾಡ್ತದೆ. ಶಿಕ್ಷೆ ಇರೋದು ಸೇಡು ತೀರಿಸ್ಕೊಳ್ಳೋದಕ್ಕಲ್ಲ, ಅಪರಾಧವನ್ನ ಕಡಿಮೆ ಮಾಡಲು ಮತ್ತು ಅಪರಾಧಿಗಳನ್ನ ಸರಿದಾರಿಗೆ ತರುವ ಕಾರಣಕ್ಕಾಗಿ ಅಂತ ಹೇಳಿದ್ದು ಎಲಿಜಬೆತ್ ಟೈಕ್. ಈ ಕ್ಷೇತ್ರದ ಕುರಿತು ನಿಮ್ಗೆ ಆಸಕ್ತಿ ಇದ್ರೆ ಈ ಕೋರ್ಸ್ಗಳಲ್ಲಿ ಯಾವ್ದಾದ್ರೂ ಒಂದನ್ನ ಮಾಡಬಹುದು. ಮೊದಲನೇದು ಸರ್ಟಿಫಿಕೇಶನ್ ಕೋರ್ಸ್ ಫಾರೆನ್ಸಿಕ್ ಸೈನ್ಸ್ ಅಂತ ನಾವು ಕರಿತೇವೆ, ಡಿಪ್ಲೊಮಾ ಕೋರ್ಸ್ ಸೈಬರ್ ಕ್ರೈಮ್ ಅಂತ ನಾವು ಕರಿತೇವೆ, ಡಿಪ್ಲೊಮಾ ಕೋರ್ಸ್ ಫಾರೆನ್ಸಿಕ್ ಸೈನ್ಸ್ ಮತ್ತು criminology, diploma in criminal law D crim ಅಂತ ಕರಿತೇವೆ, ಡಿಪ್ಲೊಮಾ ಇನ್ ಕ್ರಿಮಿನಾಲಜಿ ಮತ್ತು penology, Bachelor degree course forensic science ಮತ್ತು ಕ್ರಿಮಿನಾಲಜಿ ಅಂತ ಕರಿತೇವೆ. ಸ್ನಾತಕೋತ್ತರ ಪದವಿ ಫಾರೆನ್ಸಿಕ್ ಸೈನ್ಸ್ ಮತ್ತು ಕ್ರಿಮಿನಾಲಜಿ, ಸ್ನಾತಕೋತ್ತರ ಪದವಿ ಫಾರೆನ್ಸಿಕ್ ಸೈನ್ಸ್ ಮತ್ತು criminology research, criminology master degree M S C, criminology ಮತ್ತು criminal justice M A, anti terrorism law M A ಸ್ನಾತಕೋತ್ತರ, ಕ್ರಿಮಿನಲ್ ಲಾ ಮತ್ತು criminology L L M, crime ಮತ್ತು torts L L M, criminal law L L M, post graduate diploma course forensic science ಮತ್ತು ಕ್ರಿಮಿನಾಲಜಿ. ಪಿಯುಸಿಯಲ್ಲಿ ವಿಜ್ಞಾನ ಓದಿರುವವರು ಕ್ರಿಮಿನಾಲಜಿ ಕೋರ್ಸ್ಗಳಿಗೆ ದಾಖಲಾತಿ ಪಡಿಬಹುದು. ಬಿ ಎ ಪದವಿ ಪ್ರೋಗ್ರಾಂಗಳಿಗೆ ಪಿಯುಸಿಯಲ್ಲಿ ಆರ್ಟ್ಸ್ ಓದಿದವರು ಕೂಡ ಸೇರಬಹುದಾಗಿದೆ. ಕ್ರಿಮಿನಾಲಜಿ ಸಂಬಂಧಪಟ್ಟ ಎಂ ಎ ಅಥವಾ ಎಲ್ ಎಲ್ ಎಂ ಕೋರ್ಸ್ಗಳಿಗೆ ಆಯಾ ವಿಷಯದಲ್ಲಿ ಪದವಿ ಪಡೆದವರು ಸೇರಬಹುದು. ಪದವಿ ಅಥವಾ ಸ್ನಾತಕೋತ್ತರ ಪದವಿಯಲ್ಲಿ ಕ್ರಿಮಿನಾಲಜಿಯನ್ನ ಒಂದು ವಿಷಯವಾಗಿ ಕಲಿಬಹುದಾಗಿದೆ. ಸರ್ಟಿಫಿಕೇಶನ್ ಕೋರ್ಸ್ಗಳ ಅವಧಿ ಸಾಮಾನ್ಯವಾಗಿ ಆರು ತಿಂಗಳ ಇರ್ತದೆ. ಕೆಲವು ವಿಶ್ವವಿದ್ಯಾಲಯಗಳು ಒಂದು ವರ್ಷದ ಸರ್ಟಿಫಿಕೇಶನ್ ಸಹ ನೀಡುತ್ತದೆ. ಬಹುತೇಕ ಕಾಲೇಜುಗಳಲ್ಲಿ ಕ್ರಿಮಿನಾಲಜಿಗೆ ಸಂಬಂಧಪಟ್ಟ ಕೋರ್ಸ್ಗಳನ್ನ ಕಲಿಸಲಾಗ್ತದೆ. ನೀವು ನಿಮ್ಮ ಹತ್ತಿರದ ಕಾಲೇಜಿನಲ್ಲಿ ಈ ಕುರಿತು ವಿಚಾರಿಸಬಹುದು. ಈ ಕೋರ್ಸ್ಗಳು ತುಂಬಾ ಯೂನಿವರ್ಸಿಟಿಗಳಲ್ಲಿದೆ. ಮೈಸೂರು ಯೂನಿವರ್ಸಿಟಿಯಲ್ಲಿದೆ, ಬೆಂಗಳೂರು ಯೂನಿವರ್ಸಿಟಿಯಲ್ಲಿದೆ, D L T S Pilani ಅಲ್ಲಿ ಕೂಡ ಇದೆ, ಕುವೆಂಪು ವಿಶ್ವವಿದ್ಯಾಲಯದಲ್ಲಿದೆ, ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಕೂಡ ಇದೆ. ಭಾರತ ಮತ್ತು ವಿದೇಶದಲ್ಲಿ ಕ್ರಿಮಿನಾಲಜಿ ಹೆಚ್ಚು ಬೇಡಿಕೆಯನ್ನ ಪಡೆದುಕೊಳ್ತಾ ಇದೆ. ಕ್ರಿಮಿನಾಲಜಿಯಲ್ಲಿ ಪದವಿ ಅಥವಾ ಡಾಕ್ಟರೇಟ್ ಪದವಿ ಪಡೆದವರನ್ನ ಕ್ರಿಮಿನಾಲಜಿಸ್ಟ್ ಅಂತಾರೆ. Scientist, research scientist, assistant criminologist, forensic scientist, investigator ಇತ್ಯಾದಿ ಹುದ್ದೆಗಳನ್ನ ತಾವು ಪಡಿಬಹುದು. ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಕೂಡ ಕೆಲಸನ ಮಾಡಬಹುದು. ಅಂದ್ರೆ ಫಾರೆನ್ಸಿಕ್ ಇಲಾಖೆ, ಪೊಲೀಸ್ ಇಲಾಖೆ, ಸಂಶೋಧನಾ ಕ್ಷೇತ್ರ, ಮೆಡಿಕಲ್ ಆಸ್ಪತ್ರೆಗಳು, ಸಿಬಿಐ, ನ್ಯಾಯಾಲಯ, ಕ್ರೈಮ್ ಲ್ಯಾಬೋರೇಟರಿಗಳು, ಕಾಲೇಜುಗಳು ಸೇರಿದಂತೆ ವಿವಿಧೆಡೆ ಕಾರ್ಯನಿರ್ವಹಿಸಬಹುದು. ಈ ಮುಂದಿನ ಹುದ್ದೆಗಳನ್ನು ನೀವು ಪಡಿಬಹುದು. ಯಾವ್ಯಾವುದು? ಪತ್ತೆದಾರರಾಗ್ಬೋದು, ಕ್ರೈಮ್ ಸೀನ್ ಅನಲಿಸ್ಟ್ಗಳಾಗ್ಬೋದು, ಕ್ರೈಮ್ ಲ್ಯಾಬೋರೇಟರಿ ಅನಲಿಸ್ಟ್ಗಳಾಗ್ಬೋದು, ಎಫ್ ಬಿ ಐ ಏಜೆಂಟ್ಗಳಾಗ್ಬೋದು, ಫಾರೆನ್ಸಿಕ್ ಸರ್ಜನ್ಗಳಾಗ್ಬೋದು, ಫಾರೆನ್ಸಿಕ್ ಎಂಜಿನಿಯರ್ಗಳಾಗ್ಬೋದು, ಪೊಲೀಸ್ ಆಫೀಸರ್ ಆಗ್ಬೋದು, ಕ್ರೈಮ್ ಇಂಟೆಲಿಜೆನ್ಸ್ ಅನಲಿಸ್ಟ್ ಆಗ್ಬೋದು, ಕನ್ಸ್ಯೂಮರ್ ಅಡ್ವೊಕೇಟ್ ಆಗ್ಬೋದು, ಡ್ರಗ್ ಪಾಲಿಸಿ ಅಡ್ವೈಸರ್ ಕೂಡ ತಾವು ಆಗಬಹುದು. ಎನ್ವೈರನ್ಮೆಂಟಲ್ ಪ್ರೊಟೆಕ್ಷನ್ ಕೂಡ ತಾವು ಅನಲಿಸ್ಟ್ ಆಗಿ ಸೇರ್ಕೋಬಹುದು. ಈ ವಿಭಾಗದಲ್ಲಿ ಉದ್ಯೋಗ ಪಡೆಯಲು ವಿಶ್ಲೇಷಣಾತ್ಮಕ ಕೌಶಲ್ಯ, ಅಪರಾಧ ಸ್ಥಳದಲ್ಲಿ ಪತ್ತೆ ಹಚ್ಚಬೇಕಾದ ಮಾಹಿತಿಗಳ ಅರಿವು, ಅಪರಾಧ ತಂತ್ರಗಳ ಕುರಿತು ಜ್ಞಾನ, ಅಪರಾಧಿಗಳ ವರ್ತನೆಯ ಕುರಿತು ತಿಳುವಳಿಕೆ ಮತ್ತು ಸಂಶೋಧನಾ ಕೌಶಲ್ಯ ಹೊಂದಿರಬೇಕು. ಕೇಳುಗರೆ, ಮಾಮೂಲಿ ಕೋರ್ಸ್ಗಳಿಗಿಂತ ತೀರಾ ವಿಭಿನ್ನವಾದ ಕೋರ್ಸ್ಗಳನ್ನ ನಾವು ಈ ಮಾರ್ಗದರ್ಶಿಯಲ್ಲಿ ಹಂಚ್ಕೊಳ್ತಾ ಇದ್ದೇನೆ. ಈಗ ಮುಂದಿನ ಕೋರ್ಸಿನ ಬಗ್ಗೆ ಮಾಹಿತಿ, ಲಾಯರ್ ಆಗೋದು ಹೇಗೆ? ಕೋರ್ಟ್ನಲ್ಲಿ ಕಪ್ಪು ಕೋಟ್ ಧರಿಸಿ ವಾದ ಪ್ರತಿವಾದ ಮಾಡುವ ಅಪರಾಧಿಗಳಿಗೆ ಶಿಕ್ಷೆ ನೀಡುವಂತಹ, ನಿರಪರಾಧಿಗಳನ್ನ ಪಾರು ಮಾಡುವ ವಕೀಲರನ್ನ ಕಂಡ್ರೆ ನಿಮ್ಗೆ ಬಹಳ ಗೌರವ ಇರಬಹುದು. ನಿಮ್ಮ ಊರಿನಲ್ಲಿ, ಬಂಧು ಬಳಗದಲ್ಲಿ ಅಥವಾ ಟಿವಿಯಲ್ಲಿ ಕಾಣುವ ಅಥವಾ ಕೋರ್ಟ್ಗಳಲ್ಲಿ ಕಾಣಿಸುವ ವಕೀಲರನ್ನ ಕಂಡಾಗ ನಾನು ಭವಿಷ್ಯದಲ್ಲಿ ಲಾಯರ್ ಆಗ್ಬೇಕು ಅಂತ ನೀವು ಕನ್ಸು ಕಂಡಿರಬಹುದು. ದೇಶದ ಪ್ರಮುಖ ಅಂಗಗಳಲ್ಲಿ ಒಂದಾದ ನ್ಯಾಯಾಂಗದಲ್ಲಿ ಕಾರ್ಯನಿರ್ವಹಿಸಲು ಕಾನೂನು ಕ್ಷೇತ್ರವು ಒಂದು ಪ್ರಮುಖ ಆಯ್ಕೆಯಾಗಿದೆ. ವಕೀಲರಾಗಿ, ಜಡ್ಜ್ ಆಗಿ, ಮುಂದೊಂದು ದಿನ ನೀವು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಯೂ ಆಗಿ ಕರ್ನಾಟಕಕ್ಕೆ ಹೆಸರು ತರಬಹುದು. ನಿಮ್ಮ ಭವಿಷ್ಯವನ್ನ ಈ ರೀತಿ ಬದಲಾಯಿಸಲು ಇಚ್ಛಿಸಿದ್ರೆ ಮೊದಲಿಗೆ ನೀವು ಕಾನೂನು ಪದವಿಯನ್ನ ಅಧ್ಯಯನ ಮಾಡಬೇಕು. ಉತ್ತಮ ವಕೀಲರಿಗೆ ಕಾನೂನು ಬಗ್ಗೆ ತಿಳಿದಿರುತ್ತದೆ, ಅತ್ಯುತ್ತಮ ವಕೀಲರಿಗೆ ನ್ಯಾಯಮೂರ್ತಿ ಬಗ್ಗೆ ಅರಿವಿರುತ್ತದೆ. ಇದು ಅನಾಮಿಕರೊಬ್ಬರ ಮಾತು. ಕಾನೂನು ಪದವಿ ಅಧ್ಯಯನ ನಡೆಸೋದು ಎರಡು ಆಯ್ಕೆಗಳಿದಾವೆ ನಿಮಗೆ. ಒಂದು, ಪಿ ಯು ಸಿ ಬಳಿಕ ಐದು ವರ್ಷದ ಎಲ್ ಎಲ್ ಬಿ ಕೋರ್ಸ್ಗಳಿಗೆ ಸೇರೋದು, ಅಥವಾ ಮೂರು ವರ್ಷ ಪದವಿ ಮುಗಿಸಿ ಎಲ್ ಎಲ್ ಬಿ ಕೋರ್ಸಿಗೆ ಸೇರುವಂತದ್ದು. ಎಲ್ ಎಲ್ ಬಿ ನಂತರ ಎಲ್ ಎಲ್ ಎಂ ನಂತಹ ಉನ್ನತ ಶಿಕ್ಷಣವನ್ನ ಕೂಡ ತಾವು ಪಡಿಬಹುದು. ಎಲ್ ಎಲ್ ಬಿ ಹಂತದಲ್ಲಿಯೇ ಕಾನೂನಿಗೆ ಸಂಬಂಧಪಟ್ಟ ನಿಮ್ಮ ಜ್ಞಾನವನ್ನ ಹೆಚ್ಚಿಸಿಕೊಳ್ಬೇಕು. ಪ್ರತಿನಿತ್ಯ ಕಾನೂನು ಲೋಕದಲ್ಲಿ ನಡೆಯುವ ವಿದ್ಯಮಾನಗಳ ಕುರಿತು ಗಮನ ಹರಿಸಬೇಕು. ಪ್ರತಿದಿನ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ನೀಡುವ ವಿಶೇಷ ತೀರ್ಪುಗಳನ್ನ ಗಮನಿಸ್ತಾ ಇರಬೇಕು. ಮೂರು ವರ್ಷದ ಕಾನೂನು ಪದವಿಯಲ್ಲಿ criminal law, jurisprudence, business law, intellectual property law ಇತ್ಯಾದಿಗಳನ್ನ ಅಧ್ಯಯನ ಮಾಡಬೇಕಾಗ್ತದೆ. ನೀವು ಪದವಿಯಲ್ಲಿ ಬಿ ಎ ಅಥವಾ ಬಿ ಬಿ ಎ ಓದಿರುವರು ಎಂಬ ಆಧಾರದಲ್ಲಿ ವಿಷಯಗಳನ್ನ ಓದ್ಬೇಕಾಗ್ತದೆ. ನೀವು ಐದು ವರ್ಷದ ಕೋರ್ಸ್ ಆಯ್ಕೆ ಮಾಡಿಕೊಂಡ್ರೆ ಕಾಮರ್ಸ್ ಸಂಬಂಧಿತ ವಿಷಯಗಳು ಅಥವಾ ಕಲಾ ವಿಭಾಗಕ್ಕೆ ಸಂಬಂಧಿತ ವಿಷಯಗಳಾದ ಸಮಾಜಶಾಸ್ತ್ರ, ಇತಿಹಾಸ, ರಾಜ್ಯಶಾಸ್ತ್ರ ಇತ್ಯಾದಿಗಳನ್ನ ಕಾನೂನು ವಿಷಯಗಳೊಂದಿಗೆ ಅಧ್ಯಯನ ಮಾಡಬೇಕಾಗ್ತದೆ. ನಾನು ಇಲ್ಲಿ ಕೇವಲ ಆರ್ಟ್ಸ್ ಮತ್ತು ಕಾಮರ್ಸ್ ವಿದ್ಯಾರ್ಥಿಗಳ ಬಗ್ಗೆ ಮಾತಾಡಿದೆ. ಹಾಗಿದ್ರೆ ವಿಜ್ಞಾನದ ವಿದ್ಯಾರ್ಥಿಗಳು ಲಾಯರ್ ಆಗ್ಲಿಕ್ಕೆ ಆಗೋದಿಲ್ವೇ ಅನ್ನುವಂತ ಸಹಜವಾದ ಪ್ರಶ್ನೆ ನಿಮ್ಮನ್ನ ಕಾಡಬಹುದು. ವಿಜ್ಞಾನದ ವಿದ್ಯಾರ್ಥಿಗಳು ಬಿ ಎಸ್ ಸಿ ನಂತರ ಎಲ್ ಎಲ್ ಬಿ ಮಾಡಬಹುದು. ಆದ್ರೆ ಕ್ಲಾಡ್ ಅಂತ C L A D CLAT ಅಥವಾ ಎಲ್ ಸ್ಯಾಟ್ ಅಂತ ನಾವೇನ್ ಕರಿತೇವೆ, ಆ ಪರೀಕ್ಷೆ ತೆಗೆದುಕೊಂಡು ಪಾಸ್ ಆಗಿ ತಾವು ಲಾಯರ್ ಕನ್ಸನ್ನ ನನ್ಸ್ ಮಾಡ್ಕೋಬಹುದು. ಕಾನೂನು ಪದವಿ ಉತ್ತೀರ್ಣರಾದ ನಂತರ ರಾಜ್ಯದ ಬಾರ್ ಕೌನ್ಸಿಲ್ ನಲ್ಲಿ ನೋಂದಾಯಿಸಿಕೊಳ್ಬೇಕು. ನೋಂದಣಿಗೆ ಶುಲ್ಕ ಪಾವತಿ ಮಾಡಬೇಕಾಗ್ತದೆ. ವಕೀಲ ವೃತ್ತಿಗೆ ವ್ಯಕ್ತಿ ಸೂಕ್ತರಾಗಿದ್ದಾರೆಯೇ ಎಂದು ತಿಳಿಯಲು ಔಪಚಾರಿಕ ಸಂದರ್ಶನವನ್ನು ಕೂಡ ನಡೆಸಲಾಗ್ತದೆ. ಸುಮಾರು ಹತ್ತು ವರ್ಷಗಳ ಹಿಂದೆ ಇಷ್ಟು ಪ್ರಕ್ರಿಯೆ ಮುಗಿದ ಬಳಿಕ ವಕೀಲ ವೃತ್ತಿಯನ್ನ ನೀವು ಆರಂಭಿಸಬಹುದಿತ್ತು, ವಕಾಲತ್ತಿಗೆ ಸಹಿ ಹಾಕ್ಬೋದಿತ್ತು. ಆದ್ರೆ ಈಗ All India Bar Council exam ಬರೆದು ತಾವು ಉತ್ತೀರ್ಣರಾಗಬೇಕು. ಇಷ್ಟಾದ ಬಳಿಕ ನೀವು ಅಧಿಕೃತವಾಗಿ ವಕೀಲರಾಗಬಹುದು. ಕೆಲವೊಂದು ರಾಜ್ಯಗಳಲ್ಲಿ ಅಭ್ಯರ್ಥಿಯ ವಿರುದ್ಧ ಯಾವುದಾದರೂ ಪೊಲೀಸ್ ಪ್ರಕರಣಗಳು ಇರುವುದೇ ಎಂದು ತಿಳಿಯಲು ದೃಢೀಕರಣ ಕೂಡ ನಡೀತದೆ. ಕರ್ನಾಟಕಕ್ಕೆ ಸದ್ಯ ಈ ವಿಧಾನ ಇನ್ನೂ ಬಂದಿಲ್ಲ. ಇಷ್ಟು ಪ್ರಕ್ರಿಯೆ ಮುಗಿದ ಬಳಿಕ ನೀವು ಯಾವುದೇ ರಾಜ್ಯದಲ್ಲಿ ವಕೀಲ ವೃತ್ತಿಯನ್ನ ಪ್ರಾರಂಭ ಮಾಡಬಹುದು. ಪದವಿ ಮುಗಿದ ಬಳಿಕ ಈಗಾಗಲೇ ವಕೀಲ ವೃತ್ತಿಯಲ್ಲಿ ಸಾಕಷ್ಟು ಹೆಸರು ಮಾಡಿರುವ ಹಿರಿಯ ವಕೀಲರ ಬಳಿ ಜೂನಿಯರ್ ಲಾಯರ್ ಆಗಿ ಸುಮಾರು ಐದರಿಂದ ಏಳು ವರ್ಷ ಕಾರ್ಯನಿರ್ವಹಿಸಿ. ನೀವು ಕಾನೂನು ಪದವಿಯಲ್ಲಿ ಓದಿರುವುದಕ್ಕಿಂತ ಹಲವು ಪಟ್ಟು ಜ್ಞಾನ ನಿಮ್ಗೆ ದೊರಕ್ತದೆ. ಮುಖ್ಯವಾಗಿ ಪ್ರಾಕ್ಟಿಕಲ್ ಜ್ಞಾನವನ್ನ ಇಲ್ಲಿ ಪಡಿಬಹುದು. ಪ್ರತಿನಿತ್ಯ ಕೋರ್ಟ್ ಕಲಾಪಗಳಲ್ಲಿ ಭಾಗವಹಿಸೋದು, ಕಕ್ಷಿದಾರನ ಭೇಟಿಯಾಗೋದು ಇತ್ಯಾದಿಗಳನ್ನ ಮಾಡಬೇಕಾಗ್ತದೆ. ಮುಖ್ಯವಾಗಿ ಕೋರ್ಟ್ನಲ್ಲಿ ಯಾವ ವಕೀಲರು ಹೇಗೆ ವಾದ ಮಾಡ್ತಾರೆ, ಯಾರ ವಾದ ಪ್ರತಿವಾದಗಳು ಪರಿಣಾಮಕಾರಿಯಾಗಿದೆ, ಯಾವ ರೀತಿ ವಾದ ಮಾಡಬಾರ್ದು, ಜಡ್ಜ್ ಅವರೊಂದಿಗೆ ಹೇಗೆ ವರ್ತಿಸಬೇಕು, ಕಕ್ಷಿದಾರರೊಂದಿಗೆ ಹೇಗೆ ವ್ಯವಹರಿಸಬೇಕು, ಅತ್ಯುತ್ತಮ ಸಾಕ್ಷಿ ಕಲೆ ಹಾಕುವುದು ಹೇಗೆ, ಒಂದು ಪ್ರಕರಣಕ್ಕೆ ಪೂರಕವಾದ ಇತರ ಪ್ರಕರಣಗಳ ತೀರ್ಪುಗಳ ಅಧ್ಯಯನ ಮಾಡುವಿಕೆ ಸೇರಿದಂತೆ ಈ ಹಂತದಲ್ಲಿ ನೀವು ಸಾಕಷ್ಟು ವಿಷಯಗಳನ್ನ ಕಲಿಬಹುದು. ನೆನಪಿಡಿ, ಅಪರಾಧಗಳು ಹೆಚ್ಚಾಗುತ್ತಿರುವ ಈ ಸಮಯದಲ್ಲಿ ಲಾ ಓದಿರುವವರಿಗೆ ಬೇಡಿಕೆ ಇರುವುದು ನಿಜ. ಆದ್ರೆ ದೇಶದಲ್ಲಿ ಇಂದು ಸಾಕಷ್ಟು ವಕೀಲರಿದ್ದಾರೆ, ಲಾ ಕಾಲೇಜುಗಳ ಸಂಖ್ಯೆಯೂ ಹೆಚ್ಚಿದೆ. ಇಲ್ಲಿ ಹೆಚ್ಚು ಪ್ರತಿಭೆ ಇರುವವರು ಮಾತ್ರ ಉನ್ನತ ಹಂತ ತಲುಪುವುದಕ್ಕೆ ಸಾಧ್ಯವಾಗುತ್ತದೆ. ಹೀಗಾಗಿ ಪದವಿ ಮುಗಿಸಿದ ಬಳಿಕ ಸಾಕಷ್ಟು ಹೆಸರು ಮಾಡಿರುವ, ನಿಮಗೆ ಕಲಿಯಲು ಹೆಚ್ಚು ಅವಕಾಶ ಒದಗಿಸುವ ಹಿರಿಯ ವಕೀಲರ ಬಳಿ ಪ್ರಾಕ್ಟೀಸ್ ಮಾಡ್ರಿ. ಸುಮಾರು ಐದರಿಂದ ಏಳು ವರ್ಷ ಜೂನಿಯರ್ ಆಗಿ ಕಾರ್ಯನಿರ್ವಹಿಸಿದ ಬಳಿಕ ನೀವು ಸ್ವಂತವಾಗಿ ವಕೀಲರಾಗಿ ಅಥವಾ ಅಡ್ವೊಕೇಟ್ ಆಗಿ ವೃತ್ತಿ ಜೀವನನ್ನ ಆರಂಭಿಸಬಹುದು. ಇಂತಹ ಸಮಯದಲ್ಲಿ ನೀವು ನಿಮ್ಮದೇ ಸ್ವಂತ ಆಫೀಸನ್ನ ತೆರೆಯಬಹುದು, ಕ್ಲೈಂಟ್ಗಳನ್ನ ಪಡಿಬಹುದು. ಹೀಗೆ ಒಂದಿಷ್ಟು ವರ್ಷ ಅನುಭವ ಪಡೆದ ಸಮಯದಲ್ಲಿ ಕೋರ್ಟ್ ನೇಮಕಗಳ ಕುರಿತು ಕೂಡ ಗಮನ ಹರಿಸಿ. ಜಿಲ್ಲಾ ನ್ಯಾಯಾಲಯದಲ್ಲಿ ಜಡ್ಜ್ ಸೇರಿದಂತೆ ವಿವಿಧ ಹುದ್ದೆಗಳಿಗೆ ಅಧಿಸೂಚನೆ ಹೊರಡಿಸಿದಾಗ ಅರ್ಜಿ ಸಲ್ಲಿಸ್ರಿ. ಈ ರೀತಿ ಹಂತ ಹಂತವಾಗಿ ಜಿಲ್ಲಾ ನ್ಯಾಯಾಲಯದ ಜಡ್ಜ್, ಸರ್ಕಾರಿ ಅಭಿಯೋಜಕರು, high court judge, supreme court judge ಇತ್ಯಾದಿ ಹುದ್ದೆಗಳಿಗೆ ಏರುತ್ತಾ ಹೋಗ್ಬೋದು. ಕಾನೂನು ಪದವಿ ಓದಿದವರನ್ನು ಕಾರ್ಪೊರೇಟ್ ಸಂಸ್ಥೆಗಳು ಕೂಡ ನೇಮಕ ಮಾಡಿಕೊಳ್ತವೆ. ನೀವು ಲೀಗಲ್ ಅಡ್ವೈಸರ್ ಆಗಿ ಕಂಪನಿಗಳಲ್ಲಿ ಉದ್ಯೋಗ ಪಡಿಬಹುದು. ಬ್ಯಾಂಕ್ಗಳಲ್ಲಿ ಸಹ ಕಾನೂನು ಪದವೀಧರನ್ನ ನೇಮಕ ಮಾಡಿಕೊಳ್ತವೆ. ನಾಗರಿಕ ಸೇವಾ ಪರೀಕ್ಷೆಯನ್ನು ಕೂಡ ಬರೀಬಹುದು. ಕಾನೂನು ವಿಷಯದಲ್ಲಿ ಸ್ನಾತಕೋತ್ತರ ಪದವಿ ಪಡೆದು ಬೋಧಕರಾಗಬಹುದು, ಕಾನೂನು ಪಂಡಿತರಾಗಬಹುದು, ಕಾನೂನು ಸಲಹೆಗಾರರು ಕೂಡ ಆಗ್ಬೋದು. ಎಷ್ಟೊಂದು ಅವಕಾಶಗಳಿದೆ ನೋಡಿ. ಹೀಗೆ ಇವತ್ತು ಈ ಸಂಚಿಕೆ ಮುಗಿಸುವ ಸಮಯ ಬಂತು. ಮತ್ತೆ ನಾನು ಹೊಸ ವಿಷಯಗಳೊಂದಿಗೆ ಪಿ ಯು ಸಿ ನಂತರ ಮತ್ತು ಎಸ್ ಎಲ್ ಸಿ ನಂತರ ಮುಂದೇನು ಅನ್ನುವ ವಿಷಯ ಕುರಿತಂತೆ ಮುಂದಿನ ವಾರ ನಿಮ್ಮೆದುರಿಗೆ ಬರ್ತೇನೆ. ಅಲ್ಲಿಯವರೆಗೆ ಮಾಸ್ಕ್ ಧರಿಸಿ, ಸಾಮಾಜಿಕ ಅಂತರ ಕಾಪಾಡಿ, ಜೊತೆಗೆ ಭೌತಿಕ ಅಂತರವನ್ನು ಕಾಪಾಡಿ ಅಂತ ಹೇಳ್ತಾ ಶುಭ ವಿದಾಯ ಹೇಳ್ತಾ ಇದ್ದೇನೆ. ಮತ್ತೆ ಮುಂದಿನ ವಾರ ಭೇಟಿಯಾಗೋಣ. ನಮಸ್ಕಾರ.
ಇದುವರೆಗೆ ಲಾಯರ್ ಆಗೋದು ಹೇಗೆ ಮತ್ತು ಕ್ರಿಮಿನಾಲಜಿಯ ಬಗ್ಗೆ ಬಹಳಷ್ಟು ಮಾಹಿತಿಗಳನ್ನ ತಿಳ್ಕೊಂಡ್ರಲ್ಲ ಸ್ನೇಹಿತರೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಸಂಶಯಗಳಿದ್ರೆ ಬರೆದು ತಿಳಿಸಲು ನಮ್ಮ ವಿಳಾಸ: ನಿಲಯ ನಿರ್ದೇಶಕರು, ಮಾರ್ಗದರ್ಶಿ, ಯುವವಾಣಿ ವಿಭಾಗ, ಆಕಾಶವಾಣಿ ಮಡಿಕೇರಿ ಐದು ಏಳು ಒಂದು ಎರಡು ಸೊನ್ನೆ ಒಂದು.
ಇದುವರೆಗೆ ಯುವ ಜನತೆಗೆ ಶಿಕ್ಷಣ, ಉದ್ಯೋಗ, ಕೌಶಲ್ಯ ಅಭಿವೃದ್ಧಿ ಹಾಗೂ ವ್ಯಕ್ತಿತ್ವ ವಿಕಸನ ಕುರಿತು ಮಾತನಾಡಿದವರು R K Balachandra. ನಿರ್ವಹಣೆ ಜಿ ಶಾಂತಕುಮಾರ್. ಇವತ್ತಿನ ಯುವವಾಣಿ ಮುಗಿಯಿತು ಶ್ರೋತೃಗಳೇ, ಎಲ್ರಿಗೂ ನಮಸ್ಕಾರ.
ಯುವವಾಣಿ ಕೇಳಿದಿರಿ. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಪ್ರಸಾರವಾಯಿತು.